ನಮಸ್ತೆ ವೀಕ್ಷಕರೇ, ತುಮಕೂರು ಲೋಕಸಭಾ ಕ್ಷೇತ್ರ ದಿನೇ ದಿನೇ ರಂಗೇರ್ತಿದೆ. ಅದರಲ್ಲೂ ಎಲ್ಲ ಪಕ್ಷಗಳು ಕೂಡ ಲೋಕಸಭಾ ಚುನಾವಣೆಗೆ ಎಲ್ಲ ತಯಾರಿಗಳನ್ನ ಕೂಡ ಮಾಡ್ಕೊಳ್ತಾ ಇದೆ. ಅದರಲ್ಲೂ ಏನೋ ಕಾಂಗ್ರೆಸ್ ಬಗ್ಗೆ ಮಾತಾಡೋದಾದ್ರೆ ಘಟಾನುಘಟಿಗಳು ಅಂದ್ರೆ ಪೈಪೋಟಿಗಳೇ ಶುರುವಾಗಿರುವಂಥದ್ದು ಆಕಾಂಕ್ಷಿಗಳ ಮಧ್ಯೆ. ಇದರ ಮಧ್ಯೆ ಒಬ್ಬ ಅಚ್ಚರಿ ವ್ಯಕ್ತಿಯ ಹೆಸರನ್ನ DCM DK Shivakumar ಅವರು ತಂದಿದ್ದಾರೆ. ಅದರಲ್ಲೂ ಮಹಿಳಾ ಅಭ್ಯರ್ಥಿ ಅನ್ನುವಂಥದ್ದು. ಈಗ ನಮ್ಮ ಜೊತೆ ಆ ಮಹಿಳಾ ಅಭ್ಯರ್ಥಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಈಗ ಲೋಕಸಭಾ ಚುನಾವಣೆಗೆ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ತುಮಕೂರು ಲೋಕಸಭಾ ಅಖಾಡದಲ್ಲಿ. ಸೊ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಏನೂ ಅನ್ನಿಸ್ತಾ ಇಲ್ಲ. ಬೆಳಗ್ಗೆಯಿಂದ ವಾಟ್ಸಪ್ಪಲ್ಲೆಲ್ಲ ನಾನು ನೋಡ್ತಾ ಇದ್ದೀನಿ, ನನಗೂ ಅಚ್ಚರಿ ಆಗ್ತಾ ಇದೆ.
ಓಕೆ ಮೇಡಮ್, ಈಗ ಲೋಕಸಭಾ ಚುನಾವಣೆಗೆ DCM DK Shivakumar ಅವರೇ ನಿಮ್ಮ ಅದರಲ್ಲೂ ಮಹಿಳಾ ಅಭ್ಯರ್ಥಿ ಅಂದರು, ಅದರಲ್ಲೂ ನಿಮ್ಮ ಹೆಸರು ತಗೊಂಡಿದ್ದಾರೆ ಭಾರತಿ ಶ್ರೀನಿವಾಸ್ ಅಂತ. ಸೊ ಏನು ನಿಮಗೆ ಇದ್ರ ಬಗ್ಗೆ ಏನು ಅನ್ನಿಸ್ತಾ ಇದೆ?
ನನಗೆ ಈ ವಿಚಾರಕ್ಕೆ ನಮ್ಮ ಕುಟುಂಬದ ಮೇಲೆ ಅವರಷ್ಟು ಅಭಿಮಾನ ಇಟ್ಟು ನನ್ನನ್ನು ಗುರುತಿಸಿದ್ದಕ್ಕೆ ತುಂಬ thanks ಹೇಳ್ತೀನಿ. ಆದರೆ ನನ್ನನ್ನು ಯಾಕೆ ಅವರು ಐಡೆಂಟಿಫೈ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಬೆಳಗ್ಗೆಯಿಂದ ನಾವು ವಾಟ್ಸಪ್ಪಲ್ಲಿ ಪೇಪರಲ್ಲಿ ನೋಡ್ತಾ ಇರೋದ್ರಿಂದ ಇದೇನಪ್ಪ ಅಂತ ಅನ್ನಿಸ್ತಾ ಇದೆ.
ಅಂದರೆ ಇದು ನಿಮಗೂ ಕೂಡ ಅಚ್ಚರಿ ತಂದಿರುವಂಥದ್ದಾ?
ಹೌದು, ನಮಗೆ ಕೂಡ ಆಶ್ಚರ್ಯ ಅನಿಸ್ತಾ ಇದೆ.
ಓಕೆ ಮೇಡಮ್, ಇನ್ನು ನಿಮಗೆ ರಾಜ್ಯ ಹಾಗೂ ರಾಷ್ಟ್ರ ರಾಜಕಾರಣದಲ್ಲಿ ಏನಾದರೂ ಒಲ್ವಿತ್ತಾ? ಇಷ್ಟು ದಿನ ನಿಮ್ಮ ಪತಿ ಎಸ್ ಆರ್ ಶ್ರೀನಿವಾಸ್ ಅವರು ರಾಜಕೀಯದಲ್ಲಿ ಸ್ಪರ್ಧೆ ಮಾಡ್ತಾಯಿದ್ರು, ಈಗ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು, ನಿಮ್ಗೆ ಏನಾದರೂ ಒಲ್ವಿತ್ತಾ?
ಒಲವು ಅಂದರೆ ನಾನು ಕ್ಯಾಂಡಿಡೇಟ್ ಆಗಬೇಕು ಅನ್ನೋದು ಯಾವತ್ತೂ ನನಗೇನಿರಲಿಲ್ಲ. ಯಾವಾಗಲೂ ಎಲ್ಲ ಲೋಕಸಭಾ ಚುನಾವಣೆ ಮತ್ತು MLA ಎಲೆಕ್ಷನಲ್ಲಿ ಪ್ರತಿ ಎಲೆಕ್ಷನಲ್ಲೂ ನಾನು ಇನ್ವಾಲ್ವ್ ಆಗ್ತಿದ್ದೆ.
ಹೌದು.
ZPಯಿಂದ ಹಿಡಿದು TP ಎಲೆಕ್ಷನ್ಸಿಂದ ಎಲ್ಲ ಎಲೆಕ್ಷನ್ಸಲ್ಲೂ ನಾನು ಇನ್ವಾಲ್ವ್ ಆಗ್ತಿದ್ದೆ. ಅಷ್ಟು ಮಾತ್ರ ನನಗೆ ಗೊತ್ತು, ಮಿಕ್ಕಿದ್ದೆಲ್ಲ ನಾನೇನು ಯಾವುದೂ ಅಂದ್ಕೊಂಡಿಲ್ಲ.
ಈಗ ಕಾಂಗ್ರೆಸ್ ಲೋಕಸಭೆಯಲ್ಲಿ ಘಟಾನುಘಟಿಗಳೇ ರೇಸ್ನಲ್ಲಿದ್ದಾರೆ. ಸೊ ಇದ್ರ ಮಧ್ಯೆ ನಿಮ್ಮ ಹೆಸರು ಕೂಡ, ಅದ್ರ ಮಹಿಳಾ ಅಭ್ಯರ್ಥಿ, ಅದರಲ್ಲೂ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು. ನಿಮ್ಗೆ ಏನಾದರೂ ಹೈಕಮಾಂಡ್ ತೀರ್ಮಾನ ಮಾಡಿಬಿಟ್ಟು ಟಿಕೆಟ್ ಕೊಟ್ಟರೆ ನೆಕ್ಸ್ಟ್ ನಿಮ್ಮ ಮುಂದಿನ ನಡೆ?
ಅದಿನ್ನೂ ನೋಡೋಣ, ಮುಂದಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ ಥರ ಏನಾದರೂ ಆದರೆ ಎಲ್ಲರೂ ಒಪ್ಕೊಂಡಾಗ ನೋಡೋಣ.
ಓಕೆ ಮೇಡಮ್, ಈಗ ಇದ್ರ ಬಗ್ಗೆ ಶಾಸಕರಿದ್ದಾರೆ ಎಸ್ ಆರ್ ಶ್ರೀನಿವಾಸ್ ಅವ್ರ ಸರ್ ಹತ್ರ ನೀವೇನಾದರೂ ಮಾತಾಡಿದ್ರ ಶ್ರೀನಿವಾಸ್ ಅವ್ರ ಹತ್ರ?
ಇಲ್ಲ, ನಮ್ಗೆ ಅಷ್ಟೊಂದು ಟೈಮೂ ಇರಲಿಲ್ಲ. ಬೆಳಗ್ಗೆ ನಾವು ನೋಡಿದ್ದು ಪೇಪರ್ನಲ್ಲಿ, ಅಷ್ಟೊಂದು ಟೈಮ್ ಇರಲಿಲ್ಲ. ಇವತ್ತು ಸಂವಿಧಾನದೊಂದು ಯಾವುದೋ ಇತ್ತಲ್ಲ, ಆಚರಣೆ ಇತ್ತಲ್ಲ, ಹಂಗಾಗಿ ಅವರು ಹೋಗಿದ್ದಾರೆ.
ಹೌದು.
ಬೆಳಗ್ಗೆ 8:30ಗೆ ಹೋದರು ಮನೆಯಿಂದ. ಆ ಬ್ಯುಸಿಲಿ ನಾವೇನು ಮಾತಾಡೋಕ್ಕೂ ಆಗಿಲ್ಲ. ಮನೆಗೆ ಬಂದಮೇಲೆ ನೋಡೋಣ, ಮಾತಾಡೋಣ.
ಓಕೆ, ಇನ್ನು ನೀವು ಶಾಸಕರೇನಿದ್ದರು ಎಸ್ ಆರ್ ಶ್ರೀನಿವಾಸ್ ಅವರ ಗೆಲುವಿಗೆ ಸಾಕಷ್ಟು ಶ್ರಮವನ್ನು ವಹಿಸಿದ್ದೀರಾ. ಅವರ ಒಂದು ಪುರುಷನ ಹಿಂದೆ ಮಹಿಳೆ ಇರ್ತಾರೆ ಅನ್ನುವಂಥದ್ದು. ಸೊ ನೀವು ಸರಿಯಿಂದ ಇರುವಂಥದ್ದು, ಅವರ ಗೆಲುವಿಗೆ ಸಾಕಷ್ಟು ಶ್ರಮವನ್ನು ಕೂಡ ವಹಿಸಿದ್ದೀರಾ. ಸೊ ಇವಾಗ ನಿಮ್ಮ ಹೆಸರೇ ಕೇಳಿ ಬರ್ತಾ ಇರುವಂಥದ್ದು, ನಿಮಗೂ ಕೂಡ ಅಷ್ಟೇ ಜನಮನ್ನಣೆ ಇದ್ದೇ ಇದೆ. ಕಾಂಗ್ರೆಸ್ನಲ್ಲಿ ಸತತವಾಗಿ ಎಸ್ ಆರ್ ಶ್ರೀನಿವಾಸ ಸರ್ ಅವರು ಗೆದ್ಕೊಂಡು ಬಂದಿರುವಂಥದ್ದು. ಸೊ ಈಗ ನಿಮಗೆ ಲೋಕಸಭಾ ಚುನಾವಣೆಯಲ್ಲಿ ಅದರಲ್ಲೂ ನಿಮ್ಮ ಹೆಸರು ಅನ್ನುವಂಥದ್ದಾದರೆ ಸೊ ಒಂದು ದಾಖಲೆನೇ ಶುರುವಾಗುತ್ತೆ ಮಹಿಳಾ ಅಭ್ಯರ್ಥಿ ಅಂತ. ಯಾಕಂದರೆ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಹಿಳೆಯರನ್ನೇ ಕೈ ಹಿಡಿದಿರುವಂಥದ್ದು. ಸೊ ನೀವು ಇದರಲ್ಲಿ ಏನು ಮಾಡ್ತೀರಾ?
ಗ್ಯಾರಂಟಿಗಳ ಈ ಪಂಚಭಾಗ್ಯಗಳು ಹೆಣ್ಮಕ್ಳಿಗೆ ತುಂಬ ಸಹಾಯ ಮಾಡಿರೋದ್ರಿಂದ ಈ ಬಾರಿ ಕಾಂಗ್ರೆಸ್ಗೆ ಗೆಲುವು ಖಚಿತ ಅಂತ ಗೊತ್ತು. ಮಹಿಳಾ ಅಭ್ಯರ್ಥಿಯಾಗಿ ಅವ್ರು ನನ್ನೇ ಆಯ್ಕೆ ಮಾಡಿದ್ರೆ ನಾನು thanks ಹೇಳ್ತೀನಿ, ತುಂಬ ಖುಷಿ ಪಡ್ತೀನಿ. ಆದರೆ ಆಯ್ಕೆ ಇದುವರೆಗೂ ನಮಗೆ ಆ ಚಾನ್ಸು ಚಾಯ್ಸು ಯಾವುದು ನಾವು ಅಂದ್ಕೊಂಡಿಲ್ಲ. ನಾನು ಅಭ್ಯರ್ಥಿ ಆಗಬೇಕು ಅಥವಾ ನನ್ನ ಹೆಂಡ್ತಿನ ಅಭ್ಯರ್ಥಿ ಮಾಡಬೇಕು ಅಂತ ಯಾವತ್ತೂ ನಮ್ಮನೆಯವರು ಅಂದ್ಕೊಂಡಿಲ್ಲ. ನಮಗೂ ಅದಿನ್ನೂ ಆ ಥರದ್ದು ಯೋಚನೆಗಳು ಬಂದಿಲ್ಲ. ಇನ್ಮೇಲೆ ನೋಡಬೇಕು.
Thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಭಾರತಿ ಶ್ರೀನಿವಾಸ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಕವನ ಶಿವಣ್ಣ, nammakarnatakaTV, Tumakuru.